ಹಲೋ ಗೆಳೆಯರು, ಎಲ್ಲರಿಗೂ ನಮಸ್ಕಾರ. Mode On ಚಾನಲ್ಗೆ ಸುಸ್ವಾಗತ. ನಾವು ಎಲ್ಲಪ್ಪ ಅದೀವಿ ಅಂದ್ರೆ ಕಂಚಿ ಕೋ ಕೀರ್ತಿ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ನಲ್ಲಿ ಪ್ರತಿದಿನ ಹೊಸ ಹೊಸ ವಿಡಿಯೋಗಳು ಸಿಗುತ್ತದೆ ಬರ್ತೀನಲ್ಲ. ಸೊ ಈ ದಿನದ ವಿಡಿಯೋದಲ್ಲಿ ನಿಮಗೆ ಸೂಪರ್ ಆಗಿರುವಂಥ ಬ್ರೈಡಲ್ ಕಲೆಕ್ಷನ್ಸ್ಗಳೆಲ್ಲ ತೋರ್ಸ ಬಂದಿದ್ದೀನಿ. ಯಾರಿಗಾದ್ರೂ ಬೇಕು ಅಂದ್ರೆ ಬನ್ನಿ ನೋಡಿ ಖರೀದಿ ಮಾಡ್ಕೊಳ್ಳಿ. ಇದು ಎಲ್ಲಿ ಬರುತ್ತೆ ಅಂದ್ರೆ ಚಿಕ್ಕಪೇಟೆ Rajatha Complex ಅಲ್ಲಿ ಫಸ್ಟ್ ಫ್ಲೋರ್ ಮತ್ತೆ ಗ್ರೌಂಡ್ ಫ್ಲೋರ್ ಅಲ್ಲಿ ಎರಡೇ ಅಂಗಡಿ. ಅಕ್ಕಪಕ್ಕದಲ್ಲೆಲ್ಲೂ ಕೇಳಿ ಮಿಸ್ಗೈಡ್ ಹಾಕೋಬೇಡ್ರಿ, ನಾನು ತೋರಿಸುವಂಥ ಅಂಗಡಿಗೆ ಮಾತ್ರನೇ ಬನ್ನಿ. ಸೊ that ನಿಮಗೆ ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸ್, ಡಿಫ್ರೆಂಟ್ ವೆರೈಟಿ ಕಡಿಮೆ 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 ಪ್ರೈಸಲ್ಲಿ ಸಿಕ್ಕುತ್ತೆ. ಸೂಪರ್ ಅಲ್ಲ? ಎಸ್, ಈ ಅಂಗಡಿಯಲ್ಲಿ ನಿಮ್ಗೆ ಯಾವ್ದಾದ್ರು ಸೀರೆಗಳು ಇಷ್ಟ ಆಯಿತು ಅಂದರೆ ಟಕ್ ಅಂತ ಪರ್ಚೇಸ್ ಮಾಡ್ಕೊಳ್ಳಿ. ಆನ್ಲೈನ್ ಕೊರಿಯರ್ ಡುಂಜೋ ಫೆಸಿಲಿಟಿ ಕೂಡ ಅವೈಲೇಬಲ್ ಇದೆ. ಸಿಂಗಲ್ ಪೀಸ್ ಕೂಡ ಕೊರಿಯರ್ ಪ್ರೈಸ್ ಕೊಡ್ತಾರೆ, ಸಾರಿ ಕೊರಿಯರ್ ಕೊಡ್ತಾರೆ. ಸಿಂಗಲ್ ಪೀಸ್ ಕೂಡ ಹೋಲ್ಸೇಲ್ ಪ್ರೈಸಲ್ಲಿ ಕೊಡ್ತಾರೆ. ಸರ್ ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ನೇಮ್ ಬಂದು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿ ಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ನಮ್ಮ ಶಾಪ್ ಬಂದು Bengaluru Chickpet Rajatha Complex ಅಲ್ಲಿ ಬರುತ್ತೆ. ನಾನು ಇವತ್ತು ನಿಮಗೆ ವೆರೈಟೀಸ್ ಕೊಡ್ಲಿಕ್ಕೆ ಬಂದಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 10,000 ರೂಪಾಯಿಂದ ಸ್ಟಾರ್ಟ್ ಮಾಡಿ ಅಪ್ ಟು 50,000 ರುಪೀಸ್ ವರೆಗೂ ಎಲ್ಲಾ ವಿಧವಾದಂಥ ಸಾರೀಸ್, ಬ್ರೈಡಲ್ ಸಾರಿಯಿಂದ ಹಿಡಿದು ಫ್ಯಾನ್ಸಿ ಡಿಸೈನರ್ ವೇರ್ಸ್ ಎಲ್ಲಾ ವೆರೈಟೀಸ್ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಅದಕ್ಕೂ ಮುಂಚೆ ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನಿಮಗೆ ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ನಿಮಗೆ ಕನ್ಫ್ಯೂಷನ್ ಮಾಡ್ತಾರೆ. ರೋಡ್ ಉದ್ದಕ್ಕೂ ಕರಿಯರು ಕೂಡ ಇರ್ತಾರೆ. ಜೊತೆಗೆ ನಮ್ಮ ಕಾಂಪ್ಲೆಕ್ಸ್ ಎಂಟ್ರಿ ಆದಾಗ, Rajatha Complex ಎಂಟ್ರಿ ಆದಾಗ ಆ ಮೆಟ್ಲ ಹತ್ರ ನಿಮಗೆ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡಾಕ್ ಬರ್ತಾರೆ. ಆ ಮೆಟ್ಲ ಹತ್ರ ನಮ್ಮ ಶಾಪ್ ಬರಲ್ಲ. ಅಲ್ಲಿಂದ ಸ್ವಲ್ಪ ಮುಂದೆ ಬಂದ್ರೆ ಒಂದು ಫಸ್ಟ್ ಲೆಫ್ಟ್ ಬರುತ್ತೆ. ಆ ಲೆಫ್ಟ್ ಅಲ್ಲಿ ನಮ್ಮ ಶಾಪ್ ಬರುತ್ತೆ. ಬೈ ಚಾನ್ಸ್ ನಿಮಗೆ ಕನ್ಫ್ಯೂಷನ್ ಆದ ಸ್ಕ್ರೀನ್ ಮೇಲೆ ನಂಬರ್ಗೆ ನೇರವಾಗಿ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡ್ತೀವಿ, ಬೆಸ್ಟ್ ಸೆಲೆಕ್ಷನ್ಸ್ ಕೊಡ್ತೀವಿ. ಜೊತೆಗೆ ನಿಮಗೆ Google map Link ಕೂಡ ನಾವು ಯೂಟ್ಯೂಬ್ ಅಲ್ಲೇ ನಿಮಗೆ ಮೆನ್ಷನ್ ಮಾಡ್ತೀವಿ. ಅದನ್ನು ನೋಡಿ ಕೂಡ ನೀವು ಬರ್ಬೋದು. ಬನ್ನಿ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ.
Okay sir.
Madam ನೋಡಿ, ಈಗ ನಾನೊಂದು ಹೊಸ ವೆರೈಟಿ ಕೊಡ್ತಾ ಇದೀನಿ. ಇದು ಬಂದು ಬಾಡಿನಲ್ಲಿ ಜೆರಿ ಲೈನ್ಸ್.
Yes sir.
ಸಖತ್ತಾಗಿದೆ ಮೇಡಮ್ ಸಾರಿ. ಈ ಸಲ ಕೊಡ್ತಾರೆ ಐಟಮ್ ಎಲ್ಲ ಪ್ರತಿಯೊಂದು ಫ್ರೆಶ್ ಮಾಲು, ಫ್ರೆಶ್ ಸ್ಟಾಕು, ಸೂಪರ್ ಐಟಮ್. ಈ ಐಟಮ್ ಅಂತ ನೀವು ನೋಡಿದ್ರೆ ಖುಷಿ ಆಗ್ತಾರೆ, ಅಷ್ಟು ಚೆನ್ನಾಗಿದೆ. Pastel colour, beautiful saree.
Wow, ತುಂಬಾ ಚೆನ್ನಾಗಿದೆ ಸರ್.
Front back ಫಿನಿಶಿಂಗ್ ಸಖತ್ತಾಗಿದೆ. ಇಂಟರ್ಲಾಕ್ ಡಿಸೈನ್ ಇದೆಲ್ಲ ಸಖತ್ತಾಗಿದೆ ಮೇಡಮ್.
ಈ ಕಲರೇ ಸಖತ್ತಾಗಿದೆ ಸರ್ ಅಲ್ಲವರ?
ಎಲ್ಲ ಪೇಸ್ಟಲ್ ಕಲರ್ಸ್ ಮಾಡ್ತೀನಿ ಈ ಸಲ.
ಹಾಂ,
ಇದ್ರ ಬೆಲೆ ಬಂದು ನಿಮಗೆ 10ರಿಂದ 16,000 ರೂಪಾಯಿಗೆ ಬರುತ್ತೆ.
10ರಿಂದ 16.
16,000 ರೂಪಾಯಿ. ಏನಕ್ಕೋಸ್ಕರ ಈ ಪ್ರೈಸ್ ಈ ತರ ಮೆನ್ಷನ್ ಮಾಡಿ ಹೇಳ್ತೀನಿ ಅಂತಂದ್ರೆ, ಒಂದೊಂದು ವೆರೈಟಿನೂ ಡಿಫ್ರೆಂಟ್ ಆಗಿರುತ್ತೆ. ಹಾಗಾಗಿ Changes ಆದಾಗೆಲ್ಲ ನಿಮ್ಮ ಬೆಲೆನೂ ಕೂಡ ಚೇಂಜಸ್ ಆಗುತ್ತೆ.
Okay sir.
ಇದರಲ್ಲಿರೋ ವೆರೈಟೀಸ್ ನಾನು ತೋರಿಸ್ತೀನಿ, ನೋಡ್ತಾ ಬನ್ನಿ. ಒಂದೊಂದು ಸಾರಿನೂ ಕೂಡ ಬ್ಯೂಟಿಫುಲ್ ಆಗಿದೆ.
So friends, designer silk sarees ಅಂತ ಇದು.
ಎಲ್ಲ ಹೊಸ ಹೊಸ ಕಲರ್ಸ್ಗಳೇ, Without border, with border.
so Regular ಅಲ್ಲದೆ ಸ್ವಲ್ಪ ಡಿಫ್ರೆಂಟ್ ಆಗಿ ಬೇಕು ಅಂದರೆ ಡೆಫಿನೆಟ್ ಆಗಿ ಈ ಥರ ಸೀರೆಗಳನ್ನ ನೀವು ಖರೀದಿ ಮಾಡ್ಕೊಬೋದು.
ನೋಡಿ ಈ ತರ
It's beautiful and most elegant sarees ಅಂತಲೇ ಮೆನ್ಷನ್ ಮಾಡ್ತೀನಿ. ಎಸ್ಪೆಷಲಿ ಮರೂನ್ ಸ್ಯಾರೀಸ್ ಎಲ್ಲ ಇದೆಯಲ್ಲ, ಅರೆ ವಾ, my heart felt ಆ ಥರ ಇದೆ.
ಒಂದಕ್ಕಿಂತ ಒಂದು ಸಖತ್ತಾಗಿದೆ ಸಾರೀಸ್. ಎಲ್ಲ ಕಂಪ್ಲೀಟ್ ಲೇಟೆಸ್ಟ್
ಸೊ ಈ ಥರ ಸೀರೆಗಳೆಲ್ಲ ಬೇಕು ಅಂದರೆ ಇದನ್ನ ಕೂಡ ಬಂದು ಖರೀದಿ ಮಾಡ್ಕೊಳ್ಳಿ. ಬ್ಯೂಟಿಫುಲ್ ಆಗಿದೆ.
ವೆರೈಟೀಸ್ ಅಂತೂ ಸೂಪರ್ ಆಗಿದೆ.
ಯಾವ ಹೆಣ್ಮಕ್ಳಿಗೆ ಸೀರೆ ಇಷ್ಟ ಆಗಲ್ಲ ಹೇಳಿ? ಎಲ್ಲರಿಗೂ ಇಷ್ಟ ಅಲ್ಲ.
ಟರ್ನಿಂಗ್ ಬಾರ್ಡ್ರು, ಸಾರಿ ತೋರ್ಸ್ಲಿಕ್ಕೆ ಆಗಲ್ಲ, ಅಷ್ಟು ವೆರೈಟೀಸ್ ಇದೆ ನಿಮ್ಗೆ.
ಸೊ ಗಿಫ್ಟಿಂಗ್ ಪರ್ಪಸ್ಗೆ, ಬ್ರೈಡಲ್ಸ್ಗೆ ಅಥವಾ ಎಂಗೇಜ್ಮೆಂಟ್ಸ್ಗೆ ಖುಷಿ ಖುಷಿಯಾಗಿ ಬಂದು ಸೀರೆಗಳನ್ನ ಪರ್ಚೇಸ್ ಮಾಡ್ಕೊಬೋದು. ಇಲ್ಲೇ ಕೂಡ ನಿಮಗೆ ಬ್ಲೌಸ್ ಸ್ಟಿಚಿಂಗ್ಸ್ ಇರೋದ್ರಿಂದ ನೀವು ಸೀರೆಗಳನ್ನ ಖರೀದಿ ಮಾಡಿ ಇಲ್ಲೇ ಕೂಡ ನೀವು ಬ್ಲೌಸ್ನ ಸ್ಟಿಚ್ ಮಾಡಿಸ್ಕೊಬೋದು.
ಹೌದು.
ಆ ಸೀರೆ ನೀವು ನೋಡ್ತಾ ಇದ್ರಲ್ಲ, ಗ್ರೀನ್ ಕಲರ್, ಅಬ್ಬಾ ವಾ, ಎಷ್ಟು ಬ್ಯೂಟಿಫುಲ್ ಆಗಿದೆ. ಸೊ ಈ ಸೀರೆಗಳನ್ನ ಬನ್ನಿ ನೋಡಿ, ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸ್ ಆಫ್ ನಮ್ಮ ಕಂಚಿ ಕೋ ಕೀರ್ತಿ ಸುಬ್ಬಲಕ್ಷ್ಮಿ ಸಿಲ್ಕ್ಸು ಬಂದು ಇಲ್ಲಿ ಪರ್ಚೇಸ್ ಮಾಡ್ಕೊಳ್ಳಿ.
ಸೊ ಇದರಲ್ಲಿ ಯಾವ್ದಾದ್ರು ಸೀರೆಗಳು ಇಷ್ಟ ಆಯಿತು ಅಂದರೆ ಆನ್ಲೈನ್ ಕೊರಿಯರ್ ಡುಂಜೋ ಫೆಸಿಲಿಟಿ ಇದೆ. ಬಟ್ ನನ್ನ ಕೇಳಿದ್ರೆ ಅಂದರೆ ಬ್ರೈಡಲ್ಸ್ ಯಾರಾದರೂ ಇದ್ದೀರಾ ಅಂದರೆ ವಿಡಿಯೋನ ಸೇವ್ ಮಾಡಿಟ್ಕೊಳ್ಳಿ ಈ ವಿಡಿಯೋನ, ಯಾಕೆಂದರೆ ಇದು ಬ್ರೈಡಲ್ಸ್ಗಾಗಿರುವಂಥ ವಿಡಿಯೋ. ಇದನ್ನು ಸೇವ್ ಮಾಡಿಟ್ಟು ಯಾವ ಸೀರೆ ಬೇಕಾದರೂ ಬಂದು ಪರ್ಚೇಸ್ ಮಾಡಿ.
ನೋಡಿ, ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇದ್ದೀನಿ bridal saree brocade, bridal brocade saree, pure Kanchipuram saree with silk mark tag.
S. ಹಾಂ ಹಾಂ Okay sir.
ಇದು ಬಂದು ಅಟಾಚಡ್ ಕಾಂಟ್ರಾಸ್ಟ್ ಬರುತ್ತೆ.
ಹಾಂ
ವೆರೈಟಿ ಅಂತ ಸಖತ್ ವಿತ್ ಅಟಾಚಡ್ ಕಾಂಟ್ರಾಸ್ಟ್. ಇದ್ರ ಬೆಲೆ ಬಂದು ನಿಮ್ಗೆ 12,000 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
ಓಕೆ
ಅಪ್ ಟು ನಿಮ್ಗೆ ಇದ್ರಲ್ಲಿ ನಿಮ್ಗೆ 20,000 ರುಪೀಸ್ ವರೆಗೂ ವೆರೈಟಿ ಸಿಕ್ಕುತ್ತೆ.
ಓಕೆ.
12,000 ರೂಪಾಯಿಂದ 20-25 ಸಾವಿರ ರೂಪಾಯಿ ವೆರೈಟಿ ಸಿಕ್ಕತ್ತೆ.
ಹ್ಞೂ
ಒಂದೊಂದು ಸಾರಿನೂ ಕೂಡ ಸೂಪರ್ ಆಗಿದೆ, ಡಿಫ್ರೆಂಟ್ ಆಗಿದೆ.
ಓಕೆ.
ಇದ್ರ ಕಲರ್ಸ್ ಅಂತ ನೀವು ನೋಡ್ಬೇಕು, ಖುಷಿ ಖುಷಿಯಾಗಿ ನೋಡಿ. ವೆರೈಟೀಸ್ ಅಂತೂ ಸಖತ್ತಾಗಿ ಕೊಡ್ತೀನಿ. ಒಂದೊಂದು ಸಾರಿನೂ ಬ್ಯೂಟಿಫುಲ್ ಸಾರೀಸ್, ಎಲ್ಲ ಲೇಟೆಸ್ಟ್ ವೆರೈಟೀಸ್. ಇದೆಲ್ಲ ನಿಮಗೆ ಕಂಪ್ಲೀಟ್ ಲೇಟೆಸ್ಟ್ ಆಗಿ ಬರುತ್ತೆ. Pure Kanchipuram with brocade sarees, reception wearable sarees, ಎಲ್ಲ ಮಸ್ತ್ ಐಟಮ್ ಮೇಡಮ್. ತುಂಬಾ ರಿಚ್ ಆಗಿದೆ, ಲೇಟೆಸ್ಟ್ ಆಗಿದೆ ನೋಡಿ.
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಬ್ರೈಡಲ್ಸ್ ಯಾರಾದರೂ ಇದ್ದೀರಾ ಅಂದರೆ ಈ ಸೀರೆಗಳೆಲ್ಲ ಬಂದ್ಬಿಟ್ಟು the best ಆಗುತ್ತೆ, ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಎಲ್ಲ ಹೊಸ ಹೊಸ ಕಲರ್ಸ್
ಸೊ ಯುನೀಕ್ ಆಗಿರುವಂಥ ಕಲೆಕ್ಷನ್, ಸೂಪರ್ ಅಫೋರ್ಡಬಲ್ ಪ್ರೈಸು. ನೀವು ಬೇಕಂದರೆ ಕಂಪೇರ್ ಮಾಡ್ಕೊಂಡು ಹೋಗ್ಬೋದು.
ಸೆಲೆಕ್ಷನ್ಸ್ ಕೂಡ ನಿಮ್ಗೆ ಆಗಿದೆ
ಈ ಸೀರೆಗಳನ್ನ ನೀವು ಕಂಪೇರ್ ಮಾಡಿ ಹೊರಗಡೆ ದೊಡ್ಡ ದೊಡ್ಡ ಶೋರೂಮ್ಸ್ಗಳಿಗೂ ಕೂಡ ನೀವು ಕಂಪೇರ್ ಮಾಡ್ಕೊಂಡು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಧಾರೆ ಸೀರೆಗಳು ಕೂಡ ಅವೈಲಬಲ್ ಇದೆ. ಸೊ ಮದುವೆಗೆ, ಗೃಹ ಪ್ರವೇಶಕ್ಕೆ, ರಿಸೆಪ್ಷನ್ಸ್ಗೆ, ಎಂಗೇಜ್ಮೆಂಟ್ಸ್ಗೆ, ಎಷ್ಟೋ ಜನ ಎಂಗೇಜ್ಮೆಂಟು ಮತ್ತು ಸೀಮಂತಿಕೆ ಅಂದ್ಬಿಟ್ಟು ಗ್ರೀನ್ ಕಲರ್ ಸ್ಯಾರೀಸ್ಗಳನ್ನ ಪ್ರಿಫರ್ ಮಾಡ್ತೀರಾ. ಸೊ ಆ ಸೀರೆಗಳು ಕೂಡ ಇದೆ. ಧಾರೆ ಸೀರೆ ವೈಟ್ ವಿತ್ ರೆಡ್ ಕಾಂಬಿನೇಷನಲ್ಲಿದೆ, ಅದು ಬೇಕಂದರೆ ಅದನ್ನು ಕೂಡ ಖರೀದಿ ಮಾಡ್ಕೊಳ್ಳಿ. ಯಾವ ಸೀರೆಗಳು ಬೇಕೋ ಬಂದು ನೋಡಿ ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್. ಈಗ ಬ್ರೈಡಲ್ ಸಾರಿ ಟಿಶ್ಯೂ ಕೊಡ್ತಾ ಇದೀನಿ. ಇದು premier tissue bridal saree with pure zari, pure silk, resale valuable saree ಇದು.
ಹಾಂ ಹಾಂ okay. ಹಾಂ
ವೆರೈಟಿ ಅಂತೂ ಸಖತ್ತಾಗಿದೆ. ಇದ್ರ ಬೆಲೆ ಬಂದು ನಿಮಗೆ 12,000 ರೂಪಾಯಿಂದ ಸ್ಟಾರ್ಟ್ ಆಗಿ ಅಪ್ ಟು ನಿಮಗೆ 50,000 ರುಪೀಸ್ ವರೆಗೂ ವೆರೈಟಿ ಸಿಕ್ಕುತ್ತೆ.
ವಾ, ಸೂಪರ್.
12,000 ರೂಪಾಯಿಂದ 50,000 ರೂಪಾಯಿ ಅಷ್ಟು ಚೆನ್ನಾಗಿದೆ ವೆರೈಟೀಸ್, ಸೂಪರ್ ಆಗಿದೆ.
ಹಾಂ ಧ್ಯಾನ್.
ಕಲೆಕ್ಷನ್ಸ್ ಅಂತೂ ಒಂದಕ್ಕಿಂತ ಒಂದು ಸಖತ್ತ ಬರುತ್ತೆ ವೆರೈಟೀಸ್. ಇದು ಫುಲ್ ಲೇಟೆಸ್ಟ್ ವೆರೈಟೀಸ್ ನೋಡಿ.
ಹ್ಞೂ.
ಇದೆಲ್ಲ ಬಂದು pure tissue sarees, celebrity saree. ಕಲರ್ಸ್ಗಳು ಅಬ್ಸರ್ವ್ ಮಾಡಿ, ಒಂದೊಂದು ಸಾರಿನೂ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ.
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಬೇಕು ಅಂದರೆ ಸೆಲೆಬ್ರಿಟಿ ಟಿಶ್ಯೂ ನನ್ನ personal favourite exclusive collections of ನಮ್ಮ ಕಂಚಿಕೋ ಕೀರ್ತಿ ಸುಬ್ಬಲಕ್ಷ್ಮಿ ಸಿಲ್ಕ್ಸು. ಸೊ ಇಲ್ಲಿರುವಂತಹ ಸಿಲ್ಕ್ ಸ್ಯಾರಿ ಕಲೆಕ್ಷನ್ಸ್, ಎಸ್ಪೆಷಲಿ ಈ ಸೆಲೆಬ್ರಿಟಿ ಟಿಶ್ಯೂ ಸಿಲ್ಕ್ ಸ್ಯಾರಿ ಕಲೆಕ್ಷನ್ಸ್ ನನಗೆ ಗೊತ್ತಿರೋಂಗೆ ಎಲ್ಲೂ ನಾನು ನೋಡೇ ಇಲ್ಲ.
ಸೂಪರ್ ಆಗಿದೆ ಸರ್.
ಹ್ಯೂಜ್ ವೆರೈಟಿ, ಹ್ಯೂಜ್ ಕಲೆಕ್ಷನ್ಸ್ ಇದೆ. ಪ್ರೈಸ್ ಕೂಡ ಅಷ್ಟೇ ಸೂಪರ್ ಅಫೋರ್ಡಬಲ್ ಪ್ರೈಸ್. ನೀವು ಆನ್ಲೈನಲ್ಲಿ ಲೈಕ್ ಇನ್ಸ್ಟಾಗ್ರಾಮಲ್ಲೆಲ್ಲ ಕೂಡ ನೀವು ಚೆಕ್ ಮಾಡ್ಬೋದು. ಇದರ ಪ್ರೈಸ್ ಹೇಗಿದ್ರು 60-70 ಸಾವಿರ ರೂಪಾಯಿ ರೇಂಜಸಲ್ಲಿ ಇರುತ್ತೆ. ಬಟ್ ಇವ್ರ ಹತ್ರ ಬಂದ್ಬಿಟ್ಟು ಬರೀ ಎಷ್ಟರಿಂದ ಶುರು ಆಗಿದೆ ಸರ್?
12,000 ರೂಪಾಯಿ 50,000 ರೂಪಾಯಿ ಸೆಲೆಕ್ಷನ್ಸ್ ಕೊಡ್ತೀನಿ
12ರಿಂದ 50 ಸಾವಿರ ರೂಪಾಯಿ ತನಕ ಇರುತ್ತೆ ಸೆಲೆಕ್ಷನ್ಸು. ರೀಸೇಲ್ ವ್ಯಾಲ್ಯೂ ಇರುವಂಥ ಸ್ಯಾರೀಸ್ಗಳು. ಈ ಸ್ಯಾರಿಗಳು ನೀವು ಚೆನ್ನಾಗಿ ಉಟ್ಟು ನಿಮಗೆ ಏನಾದರೂ ಬೋರ್ ಹೊಡೀತು, ಇಲ್ಲ ನನಗೆ ಈ ಕಲೆಕ್ಷನ್ ನೋಡಿ ಸಾಕಾಯಿತು ಅಂತಂದರೆ ನೀವು ತೊಗೊಂಬಂದು ಎಕ್ಸ್ಚೇಂಜ್ ಮಾಡ್ಕೊಂಡು ಬೇರೆ ಸೀರೆಗಳಿಗೆ ನೀವು ಎಕ್ಸ್ಟ್ರಾ ಪೇ ಮಾಡಿ ಪರ್ಚೇಸ್ ಮಾಡ್ಕೊಬೋದು. ಆ ಥರ ರೀಸೇಲ್ ವ್ಯಾಲ್ಯೂ ಇರುವಂಥ ಸೀರೆಗಳಿದಾಗಿರ್ತವೆ. ಸೊ ಯಾರಿಗಾದ್ರೂ ಬೇಕು ಅಂದರೆ ಬನ್ನಿ ನೋಡಿ ಖರೀದಿ ಮಾಡ್ಕೊಳ್ಳಿ. ಸೊ ನಿಮ್ಮ ಬೆಸ್ಟ್ ಡೇ, ಲೈಕ್ ನಿಮ್ಮ ಮದುವೆನೋ ಅಥವಾ ನಿಮ್ಮ ಲೈಕ್ ಬೆಸ್ಟ್ ಡೇನ ಇನ್ನೂ ಸ್ವಲ್ಪ ಬೆಸ್ಟ್ ಆಗಿಸ್ಬೇಕು ಅಂದರೆ ನೀವು ಇಲ್ಲಿ ಬಂದು ಸೀರೆಗಳನ್ನ ಖರೀದಿ ಮಾಡ್ಕೋಬೇಕು ಅಂತ ಅಂದ್ಬಿಟ್ಟು ನಾನು ನಿಮಗೆ ರೆಕಮೆಂಡ್ ಮಾಡ್ತೀನಿ.
ಇದೆಲ್ಲ ಬಂದು ಪ್ಯೂರ್ ಟಿಶ್ಯೂ, ಪ್ಯೂರ್ ಜರಿ ಸಿಲ್ಕ್ ಸಾರೀಸು. ನೋಡಿ, ಇದಿಷ್ಟು ಕಂಪ್ಲೀಟ್ ನಿಮಗೆಲ್ಲ ಡಿಫ್ರೆಂಟ್ ಆಗಿ ಬರುತ್ತೆ. ಇದು ನಾನು ನಿಮಗೆ ತೋರಿಸೋದು ಓನ್ಲಿ ಶಾಂಪಲ್ ಪೀಸಸ್ ಮಾತ್ರ, ಓನ್ಲಿ ಶಾಂಪಲ್ ಪೀಸಸ್ ಮಾತ್ರ. ಇದರಲ್ಲಿ ಇನ್ನೂ ಸಾಕಷ್ಟು ವೆರೈಟೀಸ್, ಸಾಕಷ್ಟು ಡಿಸೈನ್ಸ್ ಇದೆ. ಬನ್ನಿ, ನೋಡಿ, ಖರೀದಿ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ನಿಮಗೆ ಸ್ಟಾಪ್ ಮಾಡ್ತಾ ಇದ್ದೀನಿ, ನಿಲ್ಲಿಸ್ತಾ ಇದ್ದೀನಿ. ಜೊತೆಗೆ ನಾಳಿನ ವಿಡಿಯೋದಲ್ಲಿ ಮತ್ತೆ ಇನ್ನಷ್ಟು ವೆರೈಟೀಸ್ ಒಂದಿಗೆ ಬರೋಣ ಅಂತ ಹೇಳ್ತಾ ನಮಸ್ಕಾರ.
Thank you sir.